Hi hello, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ.
Tonnur
ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ಲಾಸ್ಟ್ ಇಂದಿನ ವಿಡಿಯೋದಲ್ಲಿ ನಾನು ಮೇಲ್ಕೋಟೆ ಟ್ರಿಪ್ ಹೋಗಿದ್ವಿ ಫ್ಯಾಮಿಲಿ ಜೊತೆ ಅಂತ ಹೇಳಿದ್ನಲ್ಲ.
ಅಲ್ಲ ಆಗ್ತದೆ ಬಿಡು. ಕೆರೆ ತೊಣ್ಣೂರು.
ಸೊ ನಂತರ ಅಲ್ಲೇ ಒಂದು ಸುಮಾರು ಒಂದು 14 ಕಿಲೋಮೀಟರ್ಸಷ್ಟು, ಸುಮಾರು 14 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ, ತುಂಬ ಜಾಸ್ತಿ ದೂರ ಏನೂ ಆಗೋದಿಲ್ಲ.
ಫಸ್ಟ್ ಇದು ಇರ್ಲಿಲ್ಲ ಗೇಟ್, ಇವಾಗ ಹಾಕ್ಬಿಟ್ಟಿದ್ದಾರೆ. ಮೊದಲು ಏನು ಗೇಟ್ ಇರ್ಲಿಲ್ಲ, ಇಲ್ಲಿ ಕೆಳಗಡೆ ಸ್ಟೆಪ್ಸ್ ಎಲ್ಲ ಹೋಗ್ಬೋದಿತ್ತು
ಸೊ ನೀವೇನಾದರೂ ಮೇಲ್ಕೋಟೆಗೆ ಏನಾದರೂ ಹೋಗಿದ್ರೆ ಸೊ ಖಂಡಿತ ಈ ಒಂದು ಪ್ಲೇಸ್ನ ವಿಸಿಟ್ ಮಾಡಿ.
ಅಲ್ವಾ ನಪ್ಪಿ? ಅವಾಗ ಲಾಸ್ಟ್ ಟೈಮ್ ಬಂದಾಗ ಸ್ಟೆಪ್ಸ್ ಎಲ್ಲ ಹೋಗಿದ್ದಲ್ವಾ
ಸೊ ತುಂಬಾ ಚೆನ್ನಾಗಿದೆ. ಇದರ ಅಕ್ಕಪಕ್ಕನೂ ಸಹ ಕೆಲವೊಂದು ದೇವಸ್ಥಾನಗಳು ಇದ್ದಾವೆ.
ಅಲ್ವಾ?
ಸೊ ನೀವು ಅದನ್ನು ಕೂಡ ನೋಡ್ಬೋದು.
ಎಲ್ಲ ಬೀಳೋರು ಜಾಸ್ತಿ ಆಗ್ಬಿಟ್ಟಿರ್ತಾರೆ ಅದಕ್ಕೆ.
ನಾನು ನೆಕ್ಸ್ಟ್ ಟೈಮ್ ಹೋದಾಗ ನಾನು ಆ ದೇವಸ್ಥಾನಗಳನ್ನ ತೋರಿಸ್ತೀನಿ. ಸೊ ನಾವು ಹೋಗಿದ್ದಂಥ ಪ್ಲೇಸ್ ಬಂದು ಇದ್ರ ಹೆಸರು ಕೆರೆ ತೊಣ್ಣೂರು ಅಂತ ಹೇಳಿ.
ಅಲ್ಲೋಗಿದ್ದು ಅಪ್ಪಿ. ಮೋಸ್ಟ್ಲಿ ನಾವು ಅಲ್ಲಿಗೆ ಬಂದಿದ್ದು.
ಸೊ ಇದನ್ನು ತುಂಬ ಹೆಸರುಗಳಲ್ಲಿ ಕರೀತಾರೆ. ಸೊ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದ ಪ್ರಕಾರ ಇದರ ಹೆಸರು ಬಂದು ಕೆರೆ ತೊಣ್ಣೂರು ಅಂತ ಹೇಳಿ, ತೊಂಡನೂರು ಅಂತ ಹೇಳಿ.
ಮೇಲ್ಕೋಟೆ ಕಾಣಿಸ್ತೈತಾ?
ಸೊ ಈ ಒಂದು ಪ್ಲೇಸು ಎಷ್ಟು ಚೆನ್ನಾಗಿದೆ ಅಂದರೆ, ಕೆರೆ ನೋಡೋದಕ್ಕೆ ಎಷ್ಟು ತುಂಬ ದೊಡ್ಡದಾಗಿದೆ ಅಂತ ನನಗಂತೂ ಗೊತ್ತಿರಲಿಲ್ಲ.
ಒಳಗ್ ಬಿಡ್ತಿದ್ರಂತೆ, ಇವಾಗೆಲ್ಲ ಕ್ಲೋಸ್ ಮಾಡ್ಬಿಟ್ಟಾರೆ. ನೋಡಿ ಎಷ್ಟ್ ಚೆನ್ನಾಗೈತೆ ತಣ್ಣು ಗಾಳಿ.
ನಾನು ಇದಕ್ಕೆ 2 ಸಾರಿ ವಿಸಿಟ್ ಮಾಡಿದ್ದೆ. ಸೊ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಇಷ್ಟು ಸ್ವಲ್ಪ ಮಾತ್ರ ಭಾಗ ನೋಡಿದ್ದು. ಸೊ ಇಷ್ಟೇ ಕೆರೆ ಅಂತ ಹೇಳಿ ಅಂದ್ಕೊಂಡಿದ್ದು. ಬಟ್ ಇದು ಕೆರೆ ನಾನು ನೆಕ್ಸ್ಟು ವಿಡಿಯೋದಲ್ಲಿ ಕೊನೆವರೆಗೂ ತೋರಿಸ್ತೀನಿ ಯಾವ ಥರ ಇನ್ನೂ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿದೆ. ಇಲ್ಲೊಂದು ಸ್ವಲ್ಪ ಹೊತ್ತು ಕೂತು ಹೋಗೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಪೀಸಾಗಿ ಒಂದೇನಾದರೂ ಧ್ಯಾನ ಮಾಡ್ಬೋದು, ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡು ಇಲ್ಲಿ ನಮ್ಮ ಒಂದು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಒಂದು ಮೈಂಡ್ನ ರಿಲ್ಯಾಕ್ಸ್ ಮಾಡಿಕೊಂಡು ಕೂಡ ಬರ್ಬೋದು.
ವರುಣ ಇಲ್ಲ
ಸೊ ಜಸ್ಟ್ ಇದು 14 ಕಿಲೋಮೀಟರ್ಸ್ ಅಷ್ಟೇ ನಮ್ಮ ಒಂದು ಮೇಲ್ಕೋಟೆಯಿಂದ ಈ ಒಂದು ಪ್ಲೇಸ್ ಬರೋ ಅಂಥದ್ದು.
ನೋಡು,
ತುಂಬ ದೂರನೂ ಕೂಡ ಏನೂ ಆಗೋದಿಲ್ಲ.
ಅಲೆಗಳು ನೋಡಿ ಎಷ್ಟು ಚೆನ್ನಾಗಿ ಹೊಡಿತೆ.
ಖಂಡಿತ ಇಲ್ಲಿ ಒಂದು ಸಾರಿ ಹೋಗಿ ಬನ್ನಿ, ನಿಮಗೆ ಆ ಒಂದು ಫೀಲ್ ಗೊತ್ತಾಗುತ್ತೆ ಯಾವ ಥರ ಇದೆ ಪ್ಲೇಸು ಅಂತ ಹೇಳಿ.
ಇಲ್ಲ ಅತ್ತೆ, ಫಸ್ಟ್ ಇಲ್ಲಿ ಬಿಡ್ತಿದ್ರು ಒಳಗಡೆ ಮೆಟ್ಲೆಲ್ಲ ಐತಲ್ವಾ, ಇಲ್ಲಿ ಬಿಡ್ತಿದ್ರು ಒಳಗಡೆ ಎಲ್ಲ ಹೋಗೋರು. ಅದಕ್ಕೆ ಗೇಟ್ ಹಾಕ್ಬಿಟ್ಟಾರೆ, ಲಾಕ್ ಹಾಕ್ಬಿಟ್ಟಾರೆ. ಭಯ ಅಲ್ವಾ? ತೊಣ್ಣೂರ್ ಕೆರೆ ಅಲ್ಲಿ ನೀರ್ ಹೋಗ್ತಿರುತ್ತೆ, ಅಲ್ಲಿ ಚೆನ್ನಾಗಿರುತ್ತೆ. ಹೌದು, ಒಳಗಡೆ ಬಿಡ್ತಿದ್ರು, ಇವಾಗ ಯಾರನ್ನು ಬಿಡಲ್ಲ ಅನ್ಸುತ್ತೆ.
ನಾವು ಅಲ್ಲಾಸ ಬಂದಿದ್ದು.
ಅಲ್ಲ ಹಸಿಂದ? ಇಲ್ಲ ಇಲ್ಲ ಇಲ್ಲ, ಅದಲ್ಲ.
ಅಲ್ಲ ಫೋನ್ ತಗೋ, ಫೋಟೋ ತಗೊಳ್ಳೋ ಚೆನ್ನಾಗಿ.
ಹೌದು, ನಾನು ಕೆಳಗಡೆ ಎಲ್ಲ ಹೋಗಿ ನೀರಲ್ಲಿ ಆಟಾಡ್ಕೊಂಡು ಸ್ವಲ್ಪ ಹೊತ್ತು ನೋಡ್ರಿ, ಬಾತುಕೋಳಿ ಹೆಂಗ್ ಬರ್ತಾರೆ. ನೀರ್ ಕೋಳಿನಾ ಅದು? ಎಷ್ಟ್ ಚೆನ್ನಾಗಿರ್ತದಲ್ವಾ ಈ ತರ ಪ್ಲೇಸ್ಗಳು ಬಂದಾಗ, ವಾತಾವರಣ ನೋಡಕ್ಕೆ ಚೆನ್ನಾಗಿರುತ್ತೆ. ಎಷ್ಟು ಗಾಳಿ ಬೀಸ್ತೈತತೆ, ಹಾ, ಎಷ್ಟು ಗಾಳಿ ಬೀಸ್ತೈತೆ. ಇಲ್ಲಿವರೆಗೂ ನೀರ್ ಬರ್ತತೆ, ಇನ್ನು ನೀರ್ ಬರುತ್ತೆ ಮಳೆ ಬಂದಾಗ ಇನ್ನು ಫೀಲ್ ಆಗುತ್ತೆ ನೀರು. ನೀರ್ ಅಲ್ಲಿ ಆ ಬಂಡೆ ಐತ್ ನೋಡು ವರುಣ, ಆ ಬಂಡೆವರೆಗೂ ನೀರ್ ಬರುತ್ತೆ. ಅಲ್ಲಿ ಮಾರ್ಕ್ ಐತ್ ನೋಡು, ಮಾರ್ಕ್ ಅಲ್ವಾ?
ಏ, ಆ ಬಂಡೆ ಮಾರ್ಕ್ ತರ ಕಾಣಿಸ್ತೈತ್ ನೋಡಲ್ಲಿ. ಹಾ, ಅಲ್ಲಿ ಕಾಣಿಸ್ತೈತ್ ನೋಡಿ ನೀರಿನ ಮಾರ್ಕು. ಅಲ್ಲಿವರೆಗೂ ತುಂಬ್ಕೊಳ್ಳುತ್ತೆ ನೀರು ಅನ್ಸುತ್ತೆ. ಇದೆಲ್ಲ ಸುತ್ತಮುತ್ತ ಹಳ್ಳಿಗೆಲ್ಲ ನೀರ್ ಇದೆ ಅನ್ಸುತ್ತೆ ಅಲ್ಲ? ತಣ್ಣೂರ್ ನೀರು ನೋಡಲ್ಲೆಲ್ಲ ಹೋಗ್ತಾ ಇತ್ ನೋಡು. ನಾಲೆಗಳು ಮಾಡ್ಬಿಟ್ಟಿರ್ತಾರೆ ಅನ್ಸುತ್ತೆ. ನಾಲೆಗಳ ಮುಖಾಂತರ ಹೋಗ್ಬಿಡುತ್ತೆ. ಎಲ್ಲ ಎಷ್ಟು ಗ್ರೀನ್ ಆಗೈತೆ ಇವೆಲ್ಲ. ಕಂದಮ್ಮ.
ಈ ಒಂದು ಕೆರೆ ನೀರು ಅಕ್ಕಪಕ್ಕದ ಊರುಗಳಿಗೆಲ್ಲ ಈ ಒಂದು ನಾಲೆ ರೀತಿಯಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಇದನ್ನು ಸುಮಾರು ತುಂಬ ದೊಡ್ಡ ಕೆರೆ.
ನಾನು ಲಾಸ್ಟ್ ಟೈಮ್ ಬಂದಾಗ ಚೆನ್ನಾಗಿತ್ತು, ಇಲ್ಲೆಲ್ಲ ಬಿಡ್ತಿದ್ರು, ಸಕ್ಕತ್ತಾಗಿರ್ತಿತ್ತು.
ನಾವು ನೋಡಿದಾಗ ಅದು ಚಿಕ್ಕ ಕೆರೆ ಅನಿಸುತ್ತೆ. ಇದು ಅರ್ಧ ಭಾಗ ಅಷ್ಟೇ.
ಇವ್ರು ಯಾಕೆ ಅಲ್ಲಿಗೆ ಹೋದ್ರು ನೋಡೋಣ, ಅಲ್ಲಿಗೆ ಹೋಗೋಣ ನಡೀರಿ.
ಇನ್ನರ್ಧ ಭಾಗ ಬಂದು ಅದ್ರ ಪಕ್ಕದಲ್ಲೇ ಒಂದು ಬೆಟ್ಟ ಬರುತ್ತೆ. ಸೊ ಬೆಟ್ಟದ ಮೇಲೆವರೆಗೂ ಸಹ ಕೂಡ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ.
ಊಟ ಮಾಡಿದ್ದು ಡೈಜೆಷನ್ ಆಗ್ಬೇಕು, ಡೈಜೆಷನ್ ಆಗ್ಬೇಕು.
ಇವಾಗ ಅದ್ರ ಫೆಸಿಲಿಟಿ ಮಾಡಿದ್ದಾರೆ, ರೋಡೆಲ್ಲ ಮಾಡಿ ಎಲ್ಲ ಫೆಸಿಲಿಟಿ ಎಲ್ಲ ಮಾಡಿದ್ದಾರೆ. ಸೊ ನಿಮ್ಮ ಮಕ್ಕಳನ್ನೆಲ್ಲಾರು ಕರ್ಕೊಂಡು ಬಂದರೆ ಇಲ್ಲಿ ಸಣ್ಣ ಸಣ್ಣದಾಗಿ ನಾಲೆಗಳೆಲ್ಲ ಹರಿತಿರುತ್ತೆ.
ಚೆನ್ನಾಗಿರುತ್ತೆ ಒಂಥರ. ಆರಾಮ್ಸೆ ಬಂದು ಚೆನ್ನಾಗಿ ಇಲ್ಲೆಲ್ಲ ಕಾಫಿ ಎಲ್ಲ ಮಾಡಿದ್ರೆ ಕುಡಿದ್ಬಿಟ್ಟು ಆರಾಮ್ಸೆ ಹೋಗ್ಬೋದು.
ಆ ನಾಲೆಯಲ್ಲಿ ಕೂತ್ಕೊಂಡು ಆಟನೂ ಕೂಡ ಆಡ್ಬೋದು ಮಕ್ಳ ಜೊತೆ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾರೆ. ತುಂಬ ಕೆರೆ ಆ ಥರದ್ರೊಳಗೆಲ್ಲ ಇಳಿಸೋದಕ್ಕೆ ಕಷ್ಟ ಆಗುತ್ತೆ ಮಕ್ಕಳನ್ನೆಲ್ಲ.
ಬೋಟ್ ಹೌಸ್ ಮಾಡ್ಬೋದಲ್ವಾ?
ಬಟ್ ಆ ಥರ ಚಿಕ್ಕ ಚಿಕ್ಕ ನಾಲೆ ಒಳಗೆ ಬಿಟ್ಟರೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಕೂಡ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು.
ಚೆನ್ನಾಗಿರುತ್ತೆ ಇದು. ಇಷ್ಟೊಂದು ನೀರು ಒಳ್ಳೆ ಟೂರಿಸಂ ತರ ಮಾಡ್ಕೊಂಡು, ಹೌದು, ಆ ಥರ ಮಾಡ್ಬೋದು.
ನೀವೇನಾದರೂ ಒಂದು ಫ್ರೀಯ ಟೈಮಲ್ಲಿ ಏನಾದರೂ ಹೋದರೆ ಖಂಡಿತ ನಿಮ್ಮ ಮಕ್ಕಳನ್ನ ಆ ಒಂದು ಪ್ಲೇಸಲ್ಲಿ ನೀರೊಳಗೆ ಬಿಟ್ಟು ಆಟ ಆಡಿಸ್ಕೊಂಡು ಕೂಡ ಬರ್ಬೋದು.
ನಮ್ಮ ಕರ್ನಾಟಕದಿಂದ ಅಷ್ಟು ಟೂರಿಸಂ ಎಲ್ಲ ಕಡಿಮೆನೇ ಇತ್ತು. ಟ್ರೆಂಡ್ ಮಾಡ್ಬೋದು, ಮಾಡಿದ್ರೆ ಮಾಡ್ಬೋದು, ಮಾಡಕ್ಕಾಗಲ್ಲ ಅಷ್ಟೇ.
ಸೊ ಕೆರೆ ಒಳಗಡೆ ಬಿಡೋದಿಲ್ಲ. ಸೊ ಅದಕ್ಕೆ ಪಕ್ಕದಲ್ಲೇ ಒಂದು ಸಣ್ಣದಾಗಿ ನಾಲೆಗಳೆಲ್ಲ ಹರಿತಿರುತ್ತೆ.
ಹಿಡ್ದವ್ರಾ? ಐ, ಎಷ್ಟ್ ಚೆನ್ನಾಗ್ ಆಗ್ತದ ನೋಡು. ನೋಡೋಣ ಬರುತ್ತಾ ಅಂತ. ಇವತ್ ಸಂಡೇ ಸ್ಪೆಷಲ್ ತಾತವ್ರ ಮನೆ. ಓ, ಸಿಕ್ಕಾಪಟ್ಟೆ ಗಾಳಿ. ಅಂದ್ರೆ ಹೋಗ್ತಲೇ ಇರುತ್ತಲ್ವ ಅಪ್ಪಿ ನೀರು?
ಇದು ಹಿಂಗ್ ಹೋಯ್ತದ, ಅದು ಬರ್ತಾ ಒಂಥರ ಒಳ್ಳೆ ತರ.
ಹಾ, ಅಲ್ಲಿ ಹೊಳೆ ಬರ್ತಾ ಇತ್ತಲ್ಲ.
ಅಲ್ಲ, ಅದೇ ಹೊಡೆದ ಹೊಡಿತಾ ಇಲ್ವಾ?
ಹ್ಮ್, ಅಲೆ ಹೆಂಗ್ ಹೊಡಿತೈತ್ ನೋಡು.
ರೈಸ್ ಮಾಡ್ತಾರೆ ಹಳ್ಳಿಗಳವ್ರಿಗೆ ವ್ಯವಸಾಯಕ್ಕೆ, ಅದಕ್ಕೆ ಇದಕ್ಕೆ ಕಣಪ್ಪಿ.
ಹಾ ಹಾ, ಕ್ಲೋಸ್ ಮಾಡ್ತಾರಾ?
ಸ್ವಲ್ಪ ಲೈಟ್ ಆಗಿ ಓಪನ್ ಮಾಡೋರೆ.
ಅಂದ್ರೆ ಸಣ್ಣದಾಗ ಓಪನ್ ಮಾಡೋರೆ, ಜಾಸ್ತಿ ಓಪನ್ ಮಾಡಿಲ್ಲ ಅವರು. ಜಾಸ್ತಿ ಓಪನ್ ಮಾಡಿದ್ರೆ ಹೊರ್ಟೋಗ್ಬಿಡ್ತದ ನೀರೆಲ್ಲ, ಕೆರೆ ಖಾಲಿ ಆಗ್ಬಿಡ್ತೈತೆ.
ಇದು ಡೌನ್ ಜಾಗ,
ಹಾ, ಡೌನು.
ಡೌನ್ ಇರೋದ್ರಿಂದ ಅಲ್ಲಿ ಹೈಟ್ ಇರ್ತದೆ.
ಹಾ ಹಾ, ಸಿಕ್ಕಾಪಟ್ಟೆ ಗಾಳಿ.
ಫುಲ್ಲು ಓಪನ್ ಸ್ಪೇಸ್ ಇರೋದ್ರಿಂದ ತುಂಬಾ ಗಾಳಿ ಮತ್ತು ಸಿಕ್ಕಾಪಟ್ಟೆ ಗಾಳಿ ಇತ್ತು.
ಏಯ್, ನೀನೇನು ಹಂಗೆ ಹಿಡ್ಕೊಂಡಿದ್ಯಾ? ಬಿಗಿ ಹಿಡ್ಕೊ.
ಸೊ ಇವಾಗ ಆಷಾಢನೂ ಕೂಡ ಅಲ್ವಾ, ಹಾಗಾಗಿ ಸ್ವಲ್ಪ ಗಾಳಿ ಎಲ್ಲ ಜಾಸ್ತಿ ಇರುತ್ತೆ. ಸೊ ನನ್ನ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಲ್ಲ, ಆ ಒಂದು ಬೆಟ್ಟದ ಹಿಂದ್ಗಡೆನೂ ಸಹ ನಮಗೆ ಈ ಒಂದು ಕೆರೆ ಇದೆ. ಸೊ ಅಷ್ಟು ದೊಡ್ಡ ಕೆರೆ ಇದು. ನಮಗೆ ಅರ್ಧ ಭಾಗ ಮಾತ್ರ ನಮಗೆ ಕಾಣಿಸುತ್ತೆ. ಇದು ಫುಲ್ ಭಾಗ ನಾನು ತೋರಿಸ್ತೀನಿ ನಿಮಗೆ.
ಕ್ಲೋಸ್ ಮಾಡ್ತೀಯ? ಸುಮ್ಮನೆ ಇರೋ. ನಾಳೆ ಕ್ಲೋಸ್ ಮಾಡೋದು ನೋಡಪ್ಪಿ, ಹೆಂಗೆ ಎಷ್ಟು ಕ್ಲೋಸ್ ಆಗುತ್ತೆ.
ಕ್ಲೋಸ್ ಮಾಡಿದ್ರೆ ನೀರು ಹೋಗಲ್ವಾ?
ಕೈನಲ್ಲಿ ನೀನು ಕ್ಲೋಸ್ ಮಾಡಕ್ಕಾಗಲ್ಲ.
ಇನ್ನೂ ಜೋರ ಬರುತ್ತೆ ನೀರ್ ಅಲ್ವಾ ಬ್ರದರ್? ಏಯ್, ಯಾಕೆ ಅಲ್ಲಿ ಆಗ್ತಿದ್ಯಾ? ಬರ ನೀನು.
ಸೊಗ್ಗಿನಲ್ಲಿ
ನೋಡಿ, ಈ ಕಡೆ ಒಂದು ನಾಲೆ. ಮತ್ತೆ ನಾವೇ ತಿರ್ಗಿಸ್ಬಿಡ್ಬೋದು.
ನಿನ್ ವಾಲಲ್ಲಿ ತಿರ್ಗಿಸಕ್ಕಾಗಲ್ಲ ಬಾ ಮರಿ.
<laughs>
ಅದು ತಿರ್ಗಿಸೋದೇ ಒಂದು ಇದಿರ್ತದೆ.
ನಾಲೆ ನಾಲೆ ಅಷ್ಟಪ್ಪ ತಿರ್ಗಿಸಕ್ಕಾಗುತ್ತಾ?
ನಾನೇ ತಿರ್ಗಿಸೋದು ಅಷ್ಟಪ್ಪ.
ನಂತರ ಅಲ್ಲಿಂದ ಇಲ್ಲಿ ನಿಮಗೆ ಒಂದು ಸ್ಟ್ಯಾಚು ಕಾಣಿಸುತ್ತೆ, ರಾಮಾನುಜಾಚಾರ್ಯರ ಒಂದು ಸ್ಟ್ಯಾಚು. ಅದ್ರ ಪಕ್ಕದಲ್ಲೇ ಒಂದು ರೋಡ್ ಹೋಗುತ್ತೆ. ಸೊ ಇವಾಗ ಅದನ್ನು ರೋಡು ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ರೋಡನ್ನು ಸಿಮೆಂಟ್ ರೋಡು ಥರ ಕಾಂಕ್ರೀಟಲ್ಲಿ ಮಾಡಿದ್ದಾರೆ. ಅದು ಆ ಒಂದು ಬೆಟ್ಟನ ಹತ್ತು ಕೂಡ ಹೋಗ್ಬೋದು. ಸೊ ನಿಮ್ಮ ಹಿಂದೆ ಆ ರಾಮಾನುಜಾಚಾರ್ಯರ ಹಿಂದೆಗಡೆ ಒಂದು ದೇವಸ್ಥಾನ ಕೂಡ ಇದೆ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಒಂದು ದೇವರನ್ನ ಗುಡಿ ಕಟ್ತಾ ಇದ್ರು ನಾವು ನೋಡಿದಾಗ. ಸೊ ಆ ಒಂದು ಜಾಗಕ್ಕೆ ನಾವು ಹೋಗಿದ್ವಿ. ಆ ಒಂದು ಪ್ಲೇಸ್ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಆ ಕೆರೆ ಅಂತ ಹೇಳಿ. ಸೊ ನೋಡ್ತಿದ್ದೀರಲ್ಲ ನೋಡಿ, ಇಷ್ಟು ದೊಡ್ಡ ಕೆರೆ. ನಾವು ನೋಡಿದ್ದು ಹಾಫ್, ಅರ್ಧ. ಸೊ ಇದು ಬಂದು ಬ್ಯಾಕ್ ಸೈಡ್ ಇರೋವಂಥದ್ದು. ಸೊ ಅಷ್ಟು ದೊಡ್ಡ ಕೆರೆ ಇದು. ತುಂಬಾ ತುಂಬ ಚೆನ್ನಾಗಿದೆ ಈ ಒಂದು ಪ್ಲೇಸು ನೋಡೋದಿಕ್ಕೆ ಮಾತ್ರ ತುಂಬಾ. ನನಗೆ ನಾನು ಅಂದ್ಕೊಂಡಿದ್ದೆ ಚಿಕ್ಕ ಕೆರೆ ಇದು ಅಷ್ಟೇ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಹಿಂದೆ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಆ ಒಂದು ಮೇಲ್ಗಡೆ ವ್ಯೂ ಪಾಯಿಂಟ್ ಹತ್ರ ಹೋಗಿ ನೋಡಿದಾಗ ನಿಮಗೆ ಆ ಒಂದು ವ್ಯೂ ಪಾಯಿಂಟ್ ನೋಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಎಲ್ಲೈತೆ? ಏಯ್ ಪಾ,
ಅಷ್ಟು ಚೆನ್ನಾಗೂ ಕೂಡ ಇದೆ ಆ ಒಂದು ಕೆರೆ ನೋಡೋದಕ್ಕೆ. ಮೇಲ್ಗಡೆ ನಿಂತ್ಕೊಂಡು ಆ ಒಂದು ಗಾಳಿ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗೂ ಕೂಡ ಕಾಣಿಸ್ತಿತ್ತು.
ತೆಗಿಬೇಕಾ ನಿಂದು? ಅರ್ಧ ಐತೆ ಅಂತ ತಿಳ್ಕೊಂಡೆ, ಈ ಕಡೆ ಬಂದಾಗ್ಲೇ ಗೊತ್ತಾಗಿದೆ ಇದು ದೊಡ್ಡದಾಗಿದೆ ಅಂತ.
ನಾವೇನೋ ದೇವಸ್ಥಾನ ಅದೇನು ಮಾಡೋಲ್ಲ ಅಂತ ನೋಡ್ಕೊಂಡ್ ಬಂದ.
ದೇವಸ್ಥಾನ ಡೆಮೊಲೇಷನ್ ಆಗಿರೋದು ಈಗ.
ಹಾ.
ಹೌದಾ?
ಉತ್ತರ ತಿಮ್ಮಪ್ಪ ಅಂತೇಳಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನನೇ ಇದು. ಉತ್ತರ ತಿಮ್ಮಪ್ಪ ಅಂತೇಳಿ ಇದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನನೇ.
ಸಿಮೆಂಟ್ ರೋಡ್ ಹಾಕಿದ್ರಲ್ಲ, ಏನೋ ಏನಾಯ್ತು
ಇಲ್ಲ ಇಲ್ಲ, ಅದು ಬಟ್ ಅದು ಉತ್ತರ ತಿಮ್ಮಪ್ಪ ಅಂತ ಇಡೀ ಲೋಕದಲ್ಲಿ ಅದೊಂದೇ ಅಂತ ಇರೋದು.
ಸುಮ್ಮನೆ ಒಳಗ್ ಬಂದು ಒಳಗ್ ಬಂದ್ಮೇಲೆ ಗೊತ್ತಾಗಿದೆ ಇಷ್ಟು ದೊಡ್ಡದಾಗೈತೆ ಅಂತ.
ಉತ್ತರ ತಿಮ್ಮಪ್ಪ ಅಂತ ಏನಂದ್ರೆ ಸೂರ್ಯನ ಕಡೆ ಮುಖ ಮಾಡಿರೋದು.
ಬಟ್ ಆ ವೈಟ್ ಕೇರ್ ಕಾಣ್ಬೇಕಂತೆ. ಹಾ, ಅದೇನೋ ಮಕ ಹಿಂಗ್ ಮಾಡ್ಬೇಕು, ಖಾಲಿ ಆಯ್ತಲ್ಲ ವೈಟ್.
ಸೊ ಸುಮಾರು ಇದು ತುಂಬಾ ಡೌನ್, ಅಂದರೆ ತುಂಬ ಅಪ್ಪಲ್ಲಿ ನಾವು ವ್ಯೂ ಪಾಯಿಂಟ್ಗೆ ಹೋಗಿ ನೋಡಿದಾಗ ತುಂಬಾ ಕೆಳಗಡೆ ಇದೆ. ಇದು ನೋಡೋಕೆ ನಿಮಗೆ ಹತ್ತಿರ ಥರ ಕಾಣಿಸ್ತಿದೆ, ಬಟ್ ತುಂಬಾ ಕೆಳಗಡೆ ಡೌನಲ್ಲಿದೆ ಈ ಒಂದು ವಾಟರು. ಸೊ ಕುಂತ್ಕೊಂಡು ಅಲ್ಲಿ ಸ್ವಲ್ಪ ಎಲ್ಲ ಕುತ್ಕೊಂಡು ಫೋಟೋ ಎಲ್ಲ ಹೊಡ್ಸ್ಕೊಳ್ಳೋದಕ್ಕೆ ಸಹ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಎಲ್ಲೈತೆ? ಏ ಪಾಪ್
ಸೊ ನನಗಂತೂ ಗೊತ್ತಿರಲಿಲ್ಲ ಇಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ನಾನು ಅಂದ್ಕೊಂಡಿದ್ದೆ ಚಿಕ್ಕದಾಗಿದೆ ಇದು ಲೇಕ್ ಅಂತ ಅಂದ್ಕೊಂಡಿದ್ದು.
ಕೆರೆ.
ಬಟ್ ಅಲ್ಲಿ ಬ್ಯಾಕ್ ಸೈಡ್ ಹೋಗಿ ಆ ಒಂದು ವ್ಯೂ ಪಾಯಿಂಟ್ ಹೋದಾಗ ನಿಮಗೆ ಇಲ್ಲಿ ಮೇಲ್ಗಡೆ ಬರೋದಕ್ಕೆ ತುಂಬಾ ಫೆಸಿಲಿಟಿ ಚೆನ್ನಾಗಿದೆ, ತುಂಬಾ ಚೆನ್ನಾಗೂ ಕೂಡ ರೋಡೆಲ್ಲ ಮಾಡಿದ್ದಾರೆ. ಸೊ ಇಲ್ಲೊಬ್ಬರು ಅದು ಕೆರೆ ಬಗ್ಗೆ ಎಲ್ಲ ಸ್ಟೋರಿ ಹೇಳ್ತಾ ಇದ್ರು. ಅದು ಗಾಳಿಗೆ ನನಗೆ ಕೇಳಿಸ್ಲಿಲ್ಲ ಸ್ಟೋರಿ ಎಲ್ಲ ಅಷ್ಟು ನೀಟಾಗಿ.
ಹೇಳದ್ಮೇಲೆ 3 ಡೇಸ್ ಇದರಿಂದ ಅದು ಕಾಣಲೂಬಾರದು. ಒಂದು 6, 6:30 ನೋಡಿದ್ದೀನಿ. ಎರಡು ಗರುಡ ಓಡಾಡ್ತಾರೆ. ಎರಡು ಗರುಡ. ಅದು ನೀರು ಖಾಲಿ ಆಗಂಗಿಲ್ಲ, ಅದು ನೀರು ಕಾಣಂಗಿಲ್ಲ. ಅವತ್ತಿಂದನೂ ನಂಬಿಕೆ ಇದೆ. ಬಟ್ ನೀರಂತೂ ಸಹ ಡ್ಯಾಮ್ ಅಲ್ಲಿ ಖಾಲಿ ಆಗಿದೆ. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಿಂದ ಹೊರಗಡೆ ಶಿಫ್ಟ್ ಮಾಡಿದ್ದಾರೆ. ಏನ್ ಏನು ಆಗಲ್ಲ ಸರ್.
ಸೊ ಅಲ್ಲೇ ಒಂದು ದೇವಸ್ಥಾನನ ಕೂಡ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅಂತ ಹೇಳಿ ಆ ದೇವಸ್ಥಾನ ಎಲ್ಲ ಕಿತ್ತಾಕಿದ್ರು. ಅದನ್ನು ತೋರ್ಸೋಕ್ಕಾಗಲಿಲ್ಲ ನಾನು, ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು. ಹಾಗಾಗಿ ನೆಕ್ಸ್ಟ್ ಟೈಮ್ ಹೋದಾಗ ನಿಮಗೆ ತೋರಿಸ್ತೀನಿ ಯಾವ ಥರ ಅದು ಯಾವ ದೇವಸ್ಥಾನ ಬಂದು ಅದು ಉತ್ತರ ವೆಂಕಟೇಶ್ವರ ಅಂದರೆ ಶ್ರೀನಿವಾಸನ ಒಂದು ಟೆಂಪಲ್ಲು. ಹಾಗಾಗಿ ಅದನ್ನು ಕಿತ್ತಾಕ್ಬಿಟ್ಟಿದ್ರು, ಅದನ್ನು ನಾನು ತೋರಿಸ್ಲಿಲ್ಲ. ಸೊ ತುಂಬ ಗಾಳಿ ಇದ್ದಿದ್ದರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಎಲ್ಲ ಆ ಥರ ಪ್ಲೇಸ್ಗೆಲ್ಲ ಹೋದಾಗ ತುಂಬಾ ಕೇರ್ಫುಲ್ಲಾಗಿ ಹೋಗಿ ಬರಬೇಕು. ಹಾಗಾಗಿ ಜಾಸ್ತಿ ವಿಡಿಯೋ ಕೂಡ ಮಾಡೋದಕ್ಕಾಗಲಿಲ್ಲ, ತುಂಬ ಅಂದರೆ ತುಂಬ ಗಾಳಿ ಇತ್ತು. ಸೊ ನೋಡೋದಕ್ಕೆ ವ್ಯೂ ಪಾಯಿಂಟ್ ಮಾತ್ರ ತುಂಬಾ ಚೆನ್ನಾಗೂ ಕೂಡ ಇತ್ತು ಅಂತಲೇ ಹೇಳ್ಬೋದು. ಸೊ ನೀವು ಖಂಡಿತ ಒಮ್ಮೆ ಇಲ್ಲಿಗೆ ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಖಂಡಿತ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, thank you for watching.
ಫೋಟೋ ಅಂದ್ರೆ ಆಸೆ. ಹೋಗು ಫೋಟೋ.